ಪ್ರಥಮ್ ಹಾಗೂ ದರ್ಶನ್ ಅಭಿಮಾನಿಗಳ ಗಲಾಟೆ ಸದ್ಯಕ್ಕೆ ನಿಲ್ಲುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇದು ದಿನದಿಂದ ದಿನಕ್ಕೆ ಕ್ಷಣ ಕ್ಷಣಕ್ಕೂ ಕೂಡ ತಿರುವನ್ನ ಪಡೆದುಕೊಳ್ತಾ ಇದೆ. ಗಲಾಟೆಗಳು ಕೂಡ ಹೆಚ್ಚಾಗ್ತಾ ಇದೆ. ನಿನ್ನೆ ವಿಡಿಯೋ ಮೂಲಕ ಡಿ ಫ್ಯಾನ್ಸ್ ವಿರುದ್ಧ ಕಿಡಿಕಾರಿದ್ರು ಪ್ರಥಮ್. ಇವತ್ತು ದರ್ಶನ್ ಅಭಿಮಾನಿಗಳ ವಿರುದ್ಧ ಪ್ರಥಮ್ ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದಾರೆ. ಬೆಂಗಳೂರು ಗ್ರಾಮಾಂತರ ಎಸ್ಪಿ ಕಚೇರಿಗೆ ಇವತ್ತು ಪ್ರಥಮ್ ಭೇಟಿ ಕೊಡ್ತಾ ಇದ್ದಾರೆ. ಫ್ಯಾನ್ಸ್ಗೆ ಬುದ್ಧಿ ಹೇಳದ ದರ್ಶನ್ ವಿರುದ್ಧವೂ ದೂರು ಕೊಡೋ ಸಾಧ್ಯತೆ ಇದೆ. ಈ ಹಿಂದೆಯೂ ಪ್ರಥಮ್ ದರ್ಶನ್ ಅಭಿಮಾನಿಗಳ ಮಧ್ಯೆ ಗಲಾಟೆ ನಡೆದಿತ್ತು. ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ ಇದೀಗ ಪ್ರಥಮ್. ದರ್ಶನ್ ವಿರುದ್ಧವೂ ಕೂಡ ದೂರು ಕೊಡುವ ಸಾಧ್ಯತೆಗಳು ಕೂಡ ಇದೆ. ದರ್ಶನ್ ಅವರು ಕೂಡ ಒಂದು ಸಣ್ಣ ವಿಡಿಯೋವನ್ನ ಬಿಟ್ಟಿದ್ರೆ ಇದು ಇಷ್ಟರ ಮಟ್ಟಿಗೆ ಹೋಗ್ತಾ ಇರಲಿಲ್ಲ, ತಲುಪ್ತಾ ಇರಲಿಲ್ಲ ಅಂತ ಕಾಣಿಸುತ್ತೆ. ದರ್ಶನ್ ಅವರು ಕೂಡ ಒಂದ್ ಕಡೆ ಮೌನ ತಾಳಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಎಲ್ಲೂ ಕೂಡ ರಿಯಾಕ್ಟ್ ಮಾಡ್ತಾ ಇಲ್ಲ. ಯಾವ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅವರು ಆಕ್ಟಿವ್ ಇಲ್ಲ, ನಾವು ಕೂಡ ಗಮನಿಸ್ತಾ ಇದ್ದೀವಿ. ಬಟ್ ಆದರೆ ಈ ಒಂದು ಪ್ರಕರಣ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂತಹ ಸಂದರ್ಭದಲ್ಲಿ ಅವರ ಅಭಿಮಾನಿಗಳು ತೋರ್ತಾ ಇರುವಂತಹ ದುರ್ವರ್ತನೆಗಾದರೂ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ ಅವರ ಅಭಿಮಾನಿಗಳು ಹಾಗೆ ಹೀಗೆ ಸೆಲೆಬ್ರಿಟಿಗಳು ಅಂತ ಹೇಳಿ. ಸೆಲೆಬ್ರಿಟಿಗಳು ಇದೀಗ ಅತಿರೇಕಕ್ಕೆ ಹೋಗಿದ್ದಾರೆ. ಅವರ ಸೆಲೆಬ್ರಿಟಿಗಳಿಗೆ ಈಗ ಅವರೇ ಬುದ್ಧಿವಾದವನ್ನ ಹೇಳಬೇಕಾಗಿದೆ. ಬಟ್ ಆದ್ರೆ ಅವರು ಸೈಲೆಂಟ್ ಮೂಡ್ಗೆ ಜಾರಿದ್ದಾರೆ. ಒಂದು ಕಡೆ ದೂರು ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಪ್ರಥಮ್ ಹಾಗೂ ದರ್ಶನ್ ಅಭಿಮಾನಿಗಳ ಗಲಾಟೆ ಹೆಚ್ಚಾಗ್ತಾ ಇದೆ. ಯಾವಾಗ ಈ ಪ್ರಥಮ್ ಅವರು ಹೇಳಿಕೆ ಕೊಡೋದಕ್ಕೆ ಶುರು ಮಾಡಿದ್ರು ಅವಾಗ್ಲಿನಿಂದಲೂ ಕೂಡ ಪ್ರಥಮ್ ಅವರನ್ನ ಟಾರ್ಗೆಟ್ ಮಾಡುವಂತಹ ಕೆಲಸವನ್ನ ಈ ಡಿ ಬಾಸ್ ಅಭಿಮಾನಿಗಳು ಮಾಡ್ಕೊಳ್ತಾನೆ ಬಂದಿದ್ದಾರೆ. ಅವರನ್ನ ನಿಂದಿಸೋದು, ಬೆದರಿಕೆ ಹಾಕುವಂತಹ ಕೆಲಸಗಳು ಪದೇ ಪದೇ ಆಗ್ತಾನೆ ಇದೆ. ಜೀವಕ್ಕೆ ಬೆದರಿಕೆ ಇದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತನೂ ಅವರು ಕಂಪ್ಲೇಂಟ್ ಕೊಡುವ ಸಾಧ್ಯತೆಗಳು ಕೂಡ ಇದೆ. ಅಭಿಮಾನಿಗಳ ವಿರುದ್ಧ ಇದೀಗ ಪ್ರಥಮ್ ದೂರನ್ನ ಕೊಡ್ಲಿಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಬೆಂಗಳೂರು ಗ್ರಾಮಾಂತರ ಎಸ್ಪಿ ಕಚೇರಿಗೆ ಪ್ರಥಮ್ ಭೇಟಿ ಕೊಡ್ತಾರೆ. ಭೇಟಿ ಕೊಟ್ಟು ದೂರನ್ನ ಸಲ್ಲಿಕೆ ಮಾಡ್ತಾರೆ. ದರ್ಶನ್ ವಿರುದ್ಧವೂ ದೂರು ಕೊಡೋ ಸಾಧ್ಯತೆಗಳು ಕೂಡ ಇದೆ. ದರ್ಶನ್ ವಿರುದ್ಧ ದೂರು ಕೊಟ್ಟರು ಏನಂತ ದೂರು ಕೊಡೋದಕ್ಕೆ ಸಾಧ್ಯ? ಅವರು ಸೈಲೆಂಟ್ ಮೂಡಿಗೆ ಜಾರಿದ್ದಾರೆ. ಒಂದು ಕಡೆ ಅವ್ರಿಗೂ ಕೂಡ ಟೆನ್ಷನ್ಗಳು ಕೂಡ ಹೆಚ್ಚಾಗ್ತಾ ಇದೆ. ಇದರ ಮಧ್ಯೆ ಈಗ ಫ್ಯಾನ್ಸ್ಗಳೇ ಅವರಿಗೆ ಸಂಕಷ್ಟವನ್ನ ತಂದಿರ್ತಾ ಇದ್ದಾರೆ. ಸೊ ಹಾಗಾಗಿ ಫ್ಯಾನ್ಸ್ಗಳನ್ನ ಯಾವ ರೀತಿಯಾಗಿ ಕಂಟ್ರೋಲ್ ಮಾಡೋದು ಅನ್ನೋದು ಒಂದು ಕಡೆ ಟಾಸ್ಕ್ ಆಗಿರೋದ್ರಿಂದ, ಮತ್ತೊಂದು ಕಡೆ ಈ ರೇಣುಕಾಸ್ವಾಮಿ ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಪು ಏನು ಬ್ಯಾಲೆನ್ಸ್ ಇದೆ, ಆ ತೀರ್ಪು ಬರುವಂತಹ ಹಿನ್ನೆಲೆಯಲ್ಲಿ ಆ ಟೆನ್ಷನ್ ಕೂಡ ಅವರಿಗೆ ಕಾಡ್ತಾ ಇದೆ. ಬೇಲ್ ರದ್ದಾಗತ್ತಾ ಅನ್ನುವಂತಹ ಟೆನ್ಷನ್ಗಳು ಕೂಡ ಸಹಜವಾಗಿಯೇ ಇದ್ದೇ ಇರುತ್ತೆ. ಬೇಲ್ ಏನಾದರೂ ಕ್ಯಾನ್ಸಲ್ ಆಗ್ಬಿಟ್ರೆ 6 ತಿಂಗಳುಗಳ ಕಾಲ ಬೇಲ್ ಅರ್ಜಿಯನ್ನ ಸಲ್ಲಿಕೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಡೆವಿಲ್ ಚಿತ್ರೀಕರಣ ಆಲ್ಮೋಸ್ಟ್ ಫಿನಿಶ್ಡ್ ಆದಂಗೆ ಕಾಣಿಸ್ತಾ ಇದೆ.